ನಮಸ್ಕಾರ. ಇವತ್ತು ಸಿ ಪಿ ಸಿ ಅಮೆಂಡ್ಮೆಂಟ್ ಏನು ಹೊಸದಾಗಿ ಬಂದಿದೆ, ಹೊಸ ಹೊಸ ಪ್ರಾವಿಷನ್ ಸೇರಿಸಿದ್ದಾರೆ. ಬೇಗ ಬೇಗ ವ್ಯಾಜ್ಯಗಳನ್ನು ಮುಕ್ತಾಯ ಮಾಡಬೇಕು, ವಿಲೇವಾರಿ ಮಾಡಬೇಕು ಅನ್ನೋ ಉದ್ದೇಶದ ಅದ್ರ ಬಗ್ಗೆ ಮಾತಾಡಬೇಕು ಅಂತ ಬಂದಿದ್ದೀನಿ. ಮಾತು ಪ್ರಾರಂಭಕ್ಕಿಂತ ಮೊದಲು ತಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ನನ್ನ ಸಬ್ಸ್ಕ್ರೈಬರ್ಗಳಾಗಿ ಆ ಬಟನ್ ಒತ್ತೋದ್ರ ಮೂಲಕ ಬೆಂಬಲ ಕೊಡಿ ಅಂತ ಕೇಳ್ತಾ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಈಗ ನಿಮಗೆಲ್ಲ ಗೊತ್ತಿದೆ, ದಾವಾಗಳನ್ನು ಹಾಕಿದರೆ, ಕೇಸ್ಗಳನ್ನು ಹಾಕಿದರೆ ವರ್ಷಾನುಗಟ್ಟಲೆ ನಡೆಯುತ್ತೆ, ಗೊತ್ತಾಯ್ತಾ? ಅದಕ್ಕೆ ಕಾಲ ಕಾಲಕ್ಕೆ ಸರ್ಕಾರ ಬೇರೆ ಬೇರೆ ಕಾನೂನು, ಪಾರ್ಲಿಮೆಂಟು, ನಮ್ಮ ಲೆಜಿಸ್ಲೇಚರ್ಗಳು, ಶಾಸನ ಸಭೆಗಳು ಬೇರೆ ಬೇರೆ ಕಾನೂನುಗಳನ್ನು ತಂದು ಸ್ಪೀಡಿಯಾಗಿ ಡಿಸ್ಪೋಸಲ್ ಆಗೋ ಥರ ಮಾಡಬೇಕು, ಕೇಸ್ಗಳು ವಿಲೇವಾರಿ ಮಾಡಬೇಕು ಅಂತೇಳಿ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾಯಿದ್ರು ಕೂಡ ಈ ಅಗಾಧ ಪ್ರಮಾಣದಲ್ಲಿ ದಾಖಲಾಗಿರ್ತಕ್ಕಂಥ ಕಟ್ಲೆಗಳು, ವಿವಾದಗಳು ಅಥವಾ ಕೇಸ್ಗಳಿಂದಾಗಿ ಪೆಂಡೆನ್ಸಿ ತುಂಬ ಇದೆ. ಆದ್ದರಿಂದ ನಾವು ಅಂದುಕೊಂಡ ಅವಧಿಯೊಳಗೆ ಕೇಸ್ಗಳು ಮುಗಿತಾ ಇಲ್ಲ. ಇದೆಲ್ಲರಿಗೂ ಗೊತ್ತಿರೋ ವಿಚಾರ. ನಾನು ಇದಕ್ಕೆ ಲಾಯರ್ನ ಬೈಯೋದು, ನ್ಯಾಯಾಧೀಶರನ್ನ ಬೈಯೋದು, ಸರ್ಕಾರ ಬೈಯೋದು ಇಲ್ಲ. ನಮ್ಮ ನಾವೆಲ್ಲರೂ ಜವಾಬ್ದಾರರು. ಒಟ್ಟಿಗೆ ಒಟ್ಟಾಗಿ ಈ ವ್ಯವಸ್ಥೆಯಲ್ಲಿರ್ತಕ್ಕಂಥ ಎಲ್ಲ ವ್ಯಕ್ತಿಗಳು, ಎಲ್ಲ ಪಾತ್ರಧಾರಿಗಳು ಇದಕ್ಕೆ ಕಾರಣರು, ಗೊತ್ತಾಯ್ತಾ? ಯಾರೋ ಒಬ್ಬರನ್ನ ಬೆಟ್ಟು ಮಾಡಿ ತೋರಿಸಿದ್ರೆ ತಪ್ಪಾಗುತ್ತೆ, ಗೊತ್ತಾಯ್ತಾ? ಎಲ್ಲರದ್ದು ಜವಾಬ್ದಾರಿ ಇರುತ್ತೆ. ಈ ಜವಾಬ್ದಾರಿನ ಅರ್ಥಕೊಂಡ್ರೆ ನಾವು ಬೇಗ ಬೇಗ ಕೆಲಸಗಳನ್ನು ಮಾಡ್ಬೋದು, ಕೇಸು ವಿಲೇವಾರಿ ಮಾಡ್ಬೋದು, ಗೊತ್ತಾಯ್ತಾ? ಈಗ ಈ ತರಹದ ವಿಲೇವಾರಿಯನ್ನು ಬೇಗ ಮಾಡಬೇಕು ಹೇಗೆ ಅಂಥೇಳಿ ನಮ್ಮ ರಾಜ್ಯ ಸರ್ಕಾರ ಯೋಚನೆ ಮಾಡಿ ಒಂದು ಸಿ ಪಿ ಸಿಗೆ ಅಮೆಂಡ್ಮೆಂಟ್ ತಂದಿದೆ. ಅದರಲ್ಲಿ ಬಹಳ ಮುಖ್ಯವಾದ ಕೆಲವು ತುಂಬ ಪ್ರಾಕ್ಟಿಕಲ್ಲಾಗಿ ಅಪ್ಲೈ ಆಗ್ತಕ್ಕಂಥ, ಅಂದರೆ ಆ ಒಂದು ಅಮೆಂಡ್ಮೆಂಟನ್ನು ಜಾರಿಗೆ ತಂದರೆ ಈ ಕೇಸ್ಗಳ ವಿಲೇವಾರಿ ಶೀಘ್ರವಾಗಿ ಆಗುತ್ತೆ ಅನ್ನುವಂಥ ಒಂದು ಆಸೆ ನನಗಂತೂ ಹುಟ್ಟಿದೆ. ಮತ್ತು ಆ ಆ ಬೇಗ ವಿಲೇವಾರಿ ಆಗುವಂತಹ ಒಂದು ಸಂದರ್ಭವನ್ನು, ಪರಿಸ್ಥಿತಿಯನ್ನು, ಒತ್ತಾಯದ ಒಂದು ಪ್ರಾವಿಷನ್ನ ತರೋದ್ರ ಮೂಲಕ ಒಂದು ದಿಟ್ಟ ಹೆಜ್ಜೆಯನ್ನು ರಾಜ್ಯ ಸರ್ಕಾರ ಇಟ್ಟಿದೆ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಆ ಒಂದು ಪ್ರಾಕ್ಟಿಕಲ್ ಆಗಿ ದಿನನಿತ್ಯ ಏನು ನಿಮಗೆ ಇಂಪಾರ್ಟೆಂಟ್ ಬೇಕು ಅದು ಮಾತ್ರ ಹೇಳ್ತೀನಿ, ಬಾಕಿದೆಲ್ಲ ಲಾಯರ್ಗಳಿಗೆ ಬಿಟ್ಟು ವಿಚಾರ, ಕೋರ್ಟಿಗೆ ಬಿಟ್ಟು ವಿಚಾರ. ಇಂಪಾರ್ಟೆಂಟಾಗಿ ಏನು ಅಪ್ಲೈ ಆಗುತ್ತೆ ದಿನನಿತ್ಯದ ವ್ಯವಹಾರದಲ್ಲಿ ಕೇಸ್ ಹಾಕಿದಾಗ ಅನ್ನೋದ್ರ ಬಗ್ಗೆ ಇಂಪಾರ್ಟೆಂಟಾಗಿ, ಗೊತ್ತಾಯ್ತಾ, ಅದನ್ನು ಹೇಳ್ತಾ ಇದ್ದೀನಿ ನಾನು ಕೂತ್ಕೊಂಡು. ಕೆ ಬಾಕಿ ತುಂಬ ಬಿಟ್ಬಿಡ್ತೀನಿ ನಾನು. ಇಂಪಾರ್ಟೆಂಟ್ ನಿಮಗೆ ಗಮನಕ್ಕೆ ಬರಬೇಕಾದಂಥ ವಿಷಯಗಳನ್ನು ನಿಮ್ಮ ಗಮನಕ್ಕೆ ತರ್ತೀನಿ, ಆಯಿತಾ? ನಂಬರ್ ಒಂದು, ಈಗ ಹೊಸದಾಗಿ ಈ ಸೆಕ್ಷನ್ ಏಯ್ಟಿ ನೈನ್ ಎ ಅಂತ ಸೇರಿಸಿದ್ದಾರೆ. ಅದೇನು ಹೇಳುತ್ತೆ ಅಂದರೆ, ನೀವು ಕೇಸ್ ಹಾಕಿದ ತಕ್ಷಣವೇ ಕೋರ್ಟ್ ಮಾಡಬೇಕಂತ ಕೆಲಸ ಏನಂದರೆ, ಎದುರಾಳಿಗಳಿಗೆ ನೋಟಿಸ್ ಕೊಟ್ಟು, ಅಂದರೆ ಸಮನ್ಸ್ ಕಳಿಸಿ, ಅದನ್ನು ಸಮನ್ಸನ್ನು ಬೇಕಾದ್ರೆ ವಾಟ್ಸಪ್ಪಲ್ಲಿ ಕಳಿಸ್ಬೋದು, ಮತ್ತು ಇಮೇಲಲ್ಲಿ ಕಳಿಸ್ಬೋದು. ನೀವು ಅದನ್ನು ನಂಬರೆಲ್ಲ, phone number, email I D ಎಲ್ಲ ಕೊಟ್ಟಿರಬೇಕಾಗತ್ತೆ. ಆ ಮೂಲಕ ಕಳಿಸಿ ಅವ್ರು ಕೋರ್ಟಿಗೆ ಬರೋ ಥರ ಮಾಡಿ ಅದನ್ನು ಮೀಡಿಯೇಷನ್ನಿಗೆ ಕಳಿಸ್ಬೇಕಾಗತ್ತೆ ತಕ್ಷಣವೇ.
ಮೀಡಿಯೇಷನ್ ಅಂದರೆ ಪಂಚಾಯತಿಗೆ ಅಥವಾ ಮಧ್ಯಸ್ಥಗಾರರ ಹತ್ರ, ಎಲ್ಲಿ ಲೋಕ ಅದಾಲತ್ಗಾರ ಕಳಿಸ್ಬೋದು, ಮೀಡಿಯೇಷನ್ ಸೆಂಟರ್ಗಾರ ಕಳಿಸ್ಬೋದು, ಎಲ್ಲಾದರೂ ಕಳಿಸ್ಬೋದು. ಒಟ್ಟಲ್ಲದು ಕನ್ಸಿಲಿಯೇಷನಿಗೆ ಅಂದರೆ ಇಬ್ಬರು ಪಾರ್ಟಿಗಳನ್ನು ಎದರ ಬದರ ಕೂಡಿಸಿ ರಾಜಿ ಆಗಕ್ಕೆ ಸಾಧ್ಯತೆ ಇದೆಯೇ, ಇದ್ದರೆ ರಾಜಿ ಆಗಬೇಕು ಅನ್ನುವಂಥ ಮನೋಭಾವದ ಒಂದು ಪ್ರಯತ್ನ ಅದು, ಗೊತ್ತಾಯ್ತಾ? ಈಗ ಯಾವುದೇ ಕೇಸ್ನಲ್ಲಿಯೂ ಮಧ್ಯಂತರ ಅರ್ಜಿ ಹಾಕಿದರೆ, ಅಂದರೆ ಇಂಟರ್ಲೊಕೇಟರಿ ಅಪ್ಲಿಕೇಶನ್ನು, ಇಂಜಂಕ್ಷನ್ನು, ಅಟ್ಯಾಚ್ಮೆಂಟು ಇತ್ಯಾದಿಗಳ ಬಗ್ಗೆ ಏನಾರ ಕೇಳಿದರೆ ಅವಾಗ ಹೋಗೋಕ್ಕಾಗಲ್ಲ. ಆ ಅರ್ಜಿಗಳು ವಿಲೇವಾರಿ ಆದಮೇಲೆ ಹಾಕಬೇಕಾಗತ್ತೆ. ಯಾಕಂದರೆ ಮೊದಲೇ ಹಾಕಿ ಕಳಿಸಿದ್ರೆ ತೊಂದರೆ ಆಗುತ್ತೆ ಅನ್ನೋ ಕಾರಣಕ್ಕೆ ಕಳಿಸ್ತಾರೆ. ಅಲ್ಲಿ ಆ ಮೀಡಿಯೇಷನ್ ಸೆಂಟ್ರಲ್ಲಿ ಮಧ್ಯಸ್ಥಿಕೆಗಾರರು ಅಥವಾ ಲೋಕ ಅದಾಲತ್ತು ಎಲ್ಲಾದರೂ ಸರ್ಕಾರ ಏನು ತೀರ್ಮಾನ ಮಾಡುತ್ತೋ ಅದು ಅಲ್ಲಿ ಎರಡು ತಿಂಗಳ ಒಳಗಾಗಿ ಪಾರ್ಟಿಗಳನ್ನು ಕರೆದು ಕೂಡಿಸ್ಕೊಂಡು ಮಾತಾಡಿಸಿ ರಾಜಿ ಆಗದಿದ್ದರೆ ರಾಜಿ ರೆಕಾರ್ಡ್ ಮಾಡಿಸಿ ಕೋರ್ಟಿಗೆ ಕಳಿಸ್ಬೇಕಾಗತ್ತೆ. ಇಲ್ಲ ರಾಜಿ ಆಗದೆ ಹೋದರೆ ಎರಡು ತಿಂಗಳೊಳಗೆ ರಾಜಿ ಆಗ್ತಾ ಇಲ್ಲ ಅಂತೇಳಿ ಕೋರ್ಟಿಗೆ ಕಳಿಸ್ಬೇಕಾಗತ್ತೆ. ಇದು ಮೊಟ್ಟ ಮೊದಲ ಹೆಜ್ಜೆ. ಕೇಸ್ ಹಾಕಿದ ತಕ್ಷಣ ಮುಖ್ಯವಾಗಿ ಮ್ಯಾಂಡೇಟರಿಯಾಗಿ ಕಡ್ಡಾಯವಾಗಿ ಅದನ್ನು ಮೀಡಿಯೇಷನ್ ಸೆಂಟರ್ ಕಳಿಸ್ಬೇಕು. ರಾಜಿ ಮಾಡ್ತಾ ರಾಜಿ ಆಗೋದಕ್ಕೆ ಅವಕಾಶ ಇದೆಯಾ ಅಂತಕ್ಕಂಥದ್ದನ್ನು ನೋಡಬೇಕಾಗತ್ತೆ. ಇದು ಮೊದಲ ಹೆಜ್ಜೆ ಅಮೆಂಡ್ಮೆಂಟಲ್ಲಿ. ಎರಡನೇ ಹೇಳ್ತೀನಿ ನಿಮಗೆ. ಇನ್ನೊಂದು ನೂರ ಐವತ್ತೆಂಟು ಎ ಅಂತ ಒಂದು ಸೆಕ್ಷನ್ ಸೇರಿಸಿದ್ದಾರೆ. ಇದು ಬಹಳ ಮುಖ್ಯವಾದ ನನ್ನ ಪ್ರಕಾರ. ಇದು ರಿಟರ್ನ್ ಸ್ಟೇಟ್ಮೆಂಟಿಗೆ, ಲಿಖಿತ ಹೇಳಿಕೆಗೆ ಸಂಬಂಧಪಟ್ಟದ್ದು. ಒಟ್ಟು ಮೂವತ್ತು ಪ್ಲಸ್ ತೊಂಬತ್ತು ದಿನ ಅಂದರೆ ನೂರಿಪ್ಪತ್ತು ದಿನಗಳ ಅವಕಾಶ ಇರುತ್ತೆ. ಸರಿಯಾದ ಕಾರಣ ಕೊಟ್ಟು ನೂರಿಪ್ಪತ್ತು ದಿನಗಳ ಒಳಗಾಗಿ ನೀವು ಲಿಖಿತ ಹೇಳಿಕೆ ಹಾಕಬೇಕು. ಯಾವ ದಿನಾಂಕದಿಂದ ಅಂದರೆ ನಿಮಗೆ ಸಮನ್ಸು, ಪ್ರತಿವಾದಿಗಳಿಗೆ ಸಮನ್ಸು ಜಾರಿ ಆಗತ್ತಲ್ಲ, ಇಸ್ಕೊಳ್ತಿರಲ್ಲ ಸಮನ್ಸನ್ನ, ಅವತ್ತಿನಿಂದ ನೂರಿಪ್ಪತ್ತು ದಿನಗಳ ಒಳಗಾಗಿ ಲಿಖಿತ ಹೇಳಿಕೆ ಹಾಕಬೇಕು. ಹಾಕದು ಹೋದ ಪಕ್ಷದಲ್ಲಿ ಏನಾಗುತ್ತೆ ಹೇಳ್ಬಿಡ್ತೀನಿ. ಕಾನೂನು ಏನು ಹೇಳುತ್ತೆ ಅಂದರೆ, ಮತ್ತೆ ನೀವು ಲಿಖಿತ ಹೇಳಿಕೆಯನ್ನು ಹಾಕುವಂಥ ಹಕ್ಕನ್ನು ಕಳ್ಕೊಳ್ತೀರಾ. ಶಲ್ ಫೈಲ್ ಅಂತ ಹೇಳ್ತಾರೆ. ಇದು ಮ್ಯಾಂಡೇಟರಿ, ಕಡ್ಡಾಯ, ಮತ್ತು ಅದಕ್ಕೆ ಬೇರೆ ಮಾತೇ ಇಲ್ಲ, ನೀವು ಹಾಕಲೇಬೇಕು. ಹಾಕದೆ ಹೋದರೆ ನೀವು ರಿಟರ್ನ್ ಸ್ಟೇಟ್ಮೆಂಟ್ ಹಾಕುವಂತಹ ಹಕ್ಕನ್ನು ಕಳ್ಕೊಳ್ತೀರಾ. ಆಯಿತಾ? ಇದು ಎರಡನೇದು ಮುಖ್ಯವಾದ ಅಂಶ. ಮತ್ತು ಮೂರನೇದು ಏನಂದರೆ, ಮೀಡಿಯೇಷನಿಗೆ ಕಳಿಸಿರ್ತಾರಲ್ಲ, ಗೊತ್ತಾಯ್ತಾ? ಆಕೆ ಅದು ರಾಜಿ ಆಗಲ್ಲ ಅಂತ ವಾಪಸ್ ಬಂದರೆ, ರಾಜಿ ಆಗಲ್ಲ ಅಂತ ವಾಪಸ್ ಬಂದು ಈ ಸ್ಟೇಟ್ಮೆಂಟ್ ಹಾಕಿ ನೂರಿಪ್ಪತ್ತು ದಿನ ಮುಗಿದ ಮೇಲೆ ಅದು ಬರುತ್ತೆ. ಅದು ಬಂದ ತಕ್ಷಣ ರಿಟರ್ನ್ ಸ್ಟೇಟ್ಮೆಂಟ್ ಟೈಮ್ ಕೊಡ್ತಾರೆ, ನೂರಿಪ್ಪತ್ತು ದಿನ ಟೈಮ್ ಕೊಡ್ತಾರಲ್ಲ, ಅಷ್ಟರೊಳಗೆ ನೂರಿಪ್ಪತ್ತು ದಿನ ಆದ ನಂತರ ನಾಲ್ಕು ವಾರಗಳಲ್ಲಿ ಕೋರ್ಟು ಇಶ್ಯೂಸ್ ಅಂದರೆ ವಿವಾದಾಂಶಗಳನ್ನು ರಚನೆ ಮಾಡಬೇಕು. ನಾಲ್ಕು ವಾರದಲ್ಲಿ ಕಡ್ಡಾಯವಾಗಿ ಮಾಡಬೇಕಾಗತ್ತೆ. ಯಾರ್ಯಾರು ಯಾವ್ಯಾವಕ್ಕೆ ಏನನ್ನ ಯಾವ್ಯಾವ ಅಂಶಗಳನ್ನು ಪ್ರೂವ್ ಮಾಡಬೇಕು ಅಂತಕ್ಕಂಥದ್ದನ್ನು ಅದು ಹೇಳಬೇಕಾಗತ್ತೆ. ಆಯಿತಾ? ಅದಾದ ಮೇಲೆ ಎವಿಡೆನ್ಸಿಗೆ ಹಾಕಬೇಕಾಗತ್ತೆ. ಎವಿಡೆನ್ಸನ್ನು ಡೇ ಟು ಡೇ ಬೇಸಿಸ್ ದಿನನಿತ್ಯ ಮಾಡ್ತಾ ಹೋಗಬೇಕು, ರೆಕಾರ್ಡ್ ಮಾಡ್ತಾ ಹೋಗಬೇಕು. ಅವಕಾಶ ಇಲ್ಲ, ಟೈಮ್ ಕೊಡೋ ಪ್ರಶ್ನೆ ಇಲ್ಲ, ದಿನನಿತ್ಯ ಹಾಕಬೇಕು. ಪ್ರತಿದಿನ ನಿನ್ನೆ, ನಾಳೆ, ಮೊನ್ನೆ ಈ ಥರ ಹಾಕ್ಕೊಂಡು ಹೋಗಬೇಕು. ಒಂದು ವೇಳೆ ಯಾರಿಗ ಲಾಯರ್ ಇಲ್ಲ ಅಂಥೇಳಿ ಅರ್ಜನ್ ಅರ್ಜೆನ್ಮೆಂಟ್ ಕೊಡಬಾರ್ದು ಅಂತ ಕಾನೂನು ಹೇಳುತ್ತೆ, ಕೊಡಲ್ಲ ಇನ್ಮೇಲೆ. ಗೊತ್ತಾಯ್ತಾ? ತುಂಬ ಸಕಾರಣವಿದ್ದರೆ ಮಾತ್ರ, ಅದು ಅಪ್ಲಿಕೇಶನ್ ಹಾಕಿದರೆ ಅರ್ಜೆನ್ಮೆಂಟಿಗೆ ಆರ್ಡರ್ ಸೆವೆಂಟೀನ್ ರೂಲ್ ಒನ್ನಲ್ಲಿ ಆಗ ಮಾತ್ರ ಒಂದೋ ಎರಡು ದಿನದ ಅರ್ಜೆನ್ಮೆಂಟ್ ಕೊಡ್ತಾರೆ, ಇಲ್ದವ್ರು ಕೊಡೋದಿಲ್ಲ, ಗಮನಿಸಬೇಕಾಗತ್ತೆ. ಡೇ ಟು ಡೇ ಬೇಸಿಸಲ್ಲಿ ಪ್ರತಿನಿತ್ಯವೂ ಕೇಸನ್ನು ನಡೆಸಬೇಕಾಗತ್ತೆ. ಆಯಿತಾ? ಇದೊಂದು ಮುಖ್ಯವಾದ ಅಂಶ. ಅಂತಿಮವಾದ ಮುಖ್ಯ ಮುಖ್ಯವಾದ ವಿಷಯ ಅಂದರೆ ಆರ್ಗ್ಯುಮೆಂಟ್ನ, ಕೇಸ್ನಲ್ಲ, ಆರ್ಗ್ಯುಮೆಂಟನ್ನು ಎರಡೂ ಪಾರ್ಟಿಗಳು, ವಾದಿ ಕಡೆಯವರು ಪ್ರತಿವಾದಿ ಕಡೆಯವರು ಎರಡು ವರ್ಷಗಳ ಒಳಗೆ ಮುಗಿಸ್ಬಿಡ್ಬೇಕು. ನೀವು ರಿಟರ್ನ್ ಸ್ಟೇಟ್ಮೆಂಟ್ ಹಾಕಿ ಎವಿಡೆನ್ಸ್ ಆಗಿ ಆರ್ಗ್ಯುಮೆಂಟ್ ಮುಗಿಸೋದಕ್ಕೆ ಎರಡು ವರ್ಷ ಮಾತ್ರ ಟೈಮು, ಎರಡು ವರ್ಷದೊಳಗೆ ಮುಗಿದ್ಬಿಡಬೇಕು. ಯ ಇದು ಜಡ್ಮೆಂಟಿಗೆ ಎರಡು ವರ್ಷ ಅಲ್ಲ, ಆರ್ಗ್ಯುಮೆಂಟ್ಗಳು ಮುಗಿಯೋಕ್ಕೆ, ಎರಡೂ ಪಾರ್ಟಿಯ ಆರ್ಗ್ಯುಮೆಂಟ್ ಮುಗಿಯೋದಕ್ಕೆ ಎರಡು ವರ್ಷ. ರಿಟರ್ನ್ ಆರ್ಗ್ಯುಮೆಂಟ್ ಹಾಕಬೇಕು ಅಂತ ಹೇಳುತ್ತೆ, ಗೊತ್ತಾಯ್ತಾ? ಓರಲ್ ರಿಟರ್ನ್ ಆರ್ಗ್ಯುಮೆಂಟು ಕೂಡ ಫೈಲ್ ಮಾಡಬೇಕಾಗತ್ತೆ. ಆ ರಿಟರ್ನ್ ಆರ್ಗ್ಯುಮೆಂಟ್ ಫೈಲ್ ಮಾಡೋಕ್ಕೆ, ರಿಟರ್ನ್ ಆರ್ಗ್ಯುಮೆಂಟ್ ಮಂಡಿಸೋದಕ್ಕೆ ಎರಡು ವರ್ಷ ಟೈಮು. ಅದಾದ ಮೇಲೆ ಕೋರ್ಟು ತನ್ನ ಡಿಸ್ಕ್ರಿಷನ್ನಲ್ಲಿ ಜಡ್ಮೆಂಟನ್ನು ಪ್ರೊನೌನ್ಸ್ ಮಾಡುತ್ತೆ. ಇದು ಬಹಳ ಮುಖ್ಯ, ಪ್ರಾಕ್ಟಿಕಲಾಗಿ ಅಪ್ಲೈ ಆಗ್ತಕ್ಕಂಥದ್ದು. ಪ್ರಾಕ್ಟಿಕಲಾಗಿ ಅಪ್ಲೈ ಆಗ್ತಕ್ಕಂಥದ್ದು ಏನಂದರೆ, ಒಂದು ಸಮನ್ಸ್ ಹೋಗೋ ಟೈಮ್ನಲ್ಲಿ ಲೇಟ್ ಆಗುತ್ತೆ, ಕಳಿಸ್ತಾರೆ ವಾಪಸ್ ಬರುತ್ತೆ, ಪೋಸ್ಟಲ್ಲಿ ಹೋಗುತ್ತೆ ವಾಪಸ್ ಬರುತ್ತೆ, ದುಡ್ಡು ಕೊಟ್ಟು ವಾಪಸ್ ಕಳಿಸ್ತಾರೆ, ಕೋರ್ಟ್ ಸ್ಟಾಫ್ ಹೋಗ್ತಾರೆ ದುಡ್ಡು ಕೊಡ್ತಾರೆ, ಇಲ್ಲ ಅಂತ ಬರ್ಕೊಂಡು ಹೋಗಪ್ಪ ಅನ್ನೋದು ಅಲ್ಲ ಇಲ್ಲ. ಈಗ ಮೆಸೇಜ್ ಮೇಲೆ, ಮೇಲ್ ಮೇಲೆ, ಇಮೇಲ್ ಕಳಿಸ್ತಾರೆ, ಗೊತ್ತಾಯ್ತಾ? ಇದು ಇಲ್ಲಿ ಬಹಳಷ್ಟು ಸಮಯ ಉಳಿಯುತ್ತೆ. ಮತ್ತು ಎರಡನೇದಾಗಿ ಯಾವಾಗ ಬರುತ್ತೆ ಹೇಳಿ, ತಕ್ಷಣವೇ ಮೀಡಿಯೇಷನಿಗೆ ಕಳಿಸೋದು. ಅಲ್ಲಿ ರಾಜಿ ಆದರೆ ಯಾವತ್ತೂ ಐದು ವರ್ಷ ಆರು ವರ್ಷ ನಡೆಸಿ ರಾಜಿ ಆಗೋದಲ್ಲ, ತಕ್ಷಣವೇ ರಾಜಿ ಆಗೋದ್ರೆ ಅವಕಾಶ ಎರಡು ತಿಂಗಳೊಳಗೆ ಅಲ್ಲೊಂದಿಷ್ಟು ಕೇಸ್ಗಳು ವಿಲೇವಾರಿ ಆಗ್ತಕ್ಕಂಥ ಸಂದರ್ಭ ಇರುತ್ತೆ, ಆಯಿತಾ? ಎರಡನೇದು. ಮೂರನೇದು ಬಹಳ ಮುಖ್ಯವಾದ ಅಂಶ ಅಂದರೆ, ನಾವು ಟೈಮ್ ತೊಗೊಳ್ಳೋದೆಲ್ಲಿ ರಿಟರ್ನ್ ಸ್ಟೇಟ್ಮೆಂಟ್ ಹಾಕೋದಕ್ಕೆ ಬೇಕಾದಷ್ಟು ಬೇಕಾದ ಟೈಮ್, ಆ ಸುಪ್ರೀಂ ಕೋರ್ಟ್ ಆ ಜಡ್ಮೆಂಟ್ ಇದೆ, ಈ ಜಡ್ಮೆಂಟ್ ಇದೆ, ಹೈಕೋರ್ಟ್ದು ಅಂತೇಳಿ ಕೋರ್ಟ್ ಮಾಡಿ ಟೈಮ್ ತೊಗೊಳ್ತಾನೆ ಇರ್ತೀವಿ. ಆದರೆ ಈಗಿಲ್ಲ, ನೂರಿಪ್ಪತ್ತು ದಿನಗಳ ಒಳಗೆ ನಾನು ಹಾಕದು ಹೋದರೆ ನನಗೆ ಆ ರಿಟರ್ನ್ ಲಿಖಿತ ಹೇಳಿಕೆಯನ್ನು ಹಾಕುವಂಥ ಹಕ್ಕನ್ನು ನಾನು ಕಳ್ಕೊಳ್ತೀನಿ, ಆಯಿತಾ? ಒಂದು. ಮತ್ತಿನ್ನೊಂದು, ವರ್ಷಗಟ್ಟಲೆ ಕೇಸನ್ನು ನಡೆಸೋ ಹಾಗಿಲ್ಲ, ಆರ್ಗ್ಯುಮೆಂಟನ್ನು ಎರಡು ವರ್ಷದ ಒಳಗೆ ಮುಗಿಸ್ಬೇಕು. ನೀವು ಅಪಿಯರ್ ಆಗ್ತಿರಲ್ಲ, ಕೇಸ್ ಹಾಕಿದ ಎರಡು ವರ್ಷದೊಳಗೆ, ಗೊತ್ತಾಯ್ತಾ? ಆಗ ಮುಗಿಸ್ಬೇಕು, ಜಡ್ಜ್ಮೆಂಟ್ ಆಗುತ್ತೆ. ಇದು ಈಗ ಬಂದಿರತಕ್ಕಂಥ ಸಿ ಪಿ ಸಿಯ ಏನು ತಿದ್ದುಪಡಿ ಇದೆ, ಅದರ ಮುಖ್ಯಾಂಶಗಳು ಪ್ರಾಕ್ಟಿಕಲಾಗಿ ಅಪ್ಲೈ ಆಗ್ತಕ್ಕಂಥದ್ದು. ಇನ್ನೂ ಭಾಳ ವಿಷಯಗಳಿದೆ. ಎವಿಡೆನ್ಸ್ ಹೇಗೆ ಮಾಡಬೇಕು, ಅಫಿಡವಿಟ್ ಹೇಗೆ ಹಾಕಬೇಕು, ವೆರಿಫಿಕೇಷನ್ ಅಫಿಡವಿಟ್ ಹೇಗೆ ಹಾಕಬೇಕು, ಯಾವ ಥರ ನಡೆಸಬೇಕು ಇತ್ಯಾದಿ ಇತ್ಯಾದಿ ಲಾಯರ್ಗಳಿಗೆ ಬಿಟ್ಟಿದ್ದು. ನಿಮಗೆ ತಲೆ ಕೆಡುತ್ತವೆಲ್ಲ ಹೇಳಿದ್ರೆ ನಾನು ಹೇಳೋಕ್ಕೆ ಹೋಗಲ್ಲ, ಅದು ನಿಮಗೆ ಇಂಪಾರ್ಟೆಂಟು ಅಲ್ಲ. ನಿಮಗೆ ಇಂಪಾರ್ಟೆಂಟ್ ಆಗ್ತಕ್ಕಂಥದ್ದು ಕೇಸ್ ಹಾಕಿದ ತಕ್ಷಣ ಏನಾಗುತ್ತೆ ಗೊತ್ತಾಯ್ತಾ? ತದನಂತರದಲ್ಲಿ ರಿಟರ್ನ್ ಸ್ಟೇಟ್ಮೆಂಟಿಗೆ ಎರಡು ದಿವಸ ಟೈಮು, ಎವಿಡೆನ್ಸ್ ಯಾವ ಮಾಡಬೇಕು, ಇಶ್ಯೂಸ್ ಯಾವ ಮಾಡಬೇಕು. ಮತ್ತು ಇನ್ನೊಂದು ವಿಷಯ ಹೇಳೋದು ಬರ್ತಿದ್ದೆ, ಒಂದು ವೇಳೆ ಯಾವ್ದಾದ್ರು ಮಧ್ಯಂತರ ಅರ್ಜಿ ಇದ್ದರೆ, ಇನ್ಯಾವುದಾರ ಐ ಎಗಳು ಪೆಂಡಿಂದರೆ ಅದು ಇಶ್ಯೂಸ್ ಫ್ರೇಮ್ ಮಾಡೋಕ್ಕಿಂತ ಮೊದಲೇ ಮುಗಿಸ್ಕೊಂಬಿಡ್ಬೇಕು, ವಿವಾದಾಂಶ ತೀರ್ಮಾನ ಮಾಡೋಕ್ಕಿಂತ ಮೊದಲೇ. ಆಮೇಲೆ ವಿವಾದಾಂಶ ಮಾಡುವ ಹಾಕ್ಬಿಟ್ಟು ಎವಿಡೆನ್ಸ್ಗೆ ಹಾಕಬೇಕಾಗುತ್ತೆ. ಎವಿಡೆನ್ಸನ್ನು ಡೇ ಟು ಡೇ ಬೇಸಿಸಲ್ಲೇ ಮಾಡಬೇಕಾಗತ್ತೆ. ಅಡ್ಜಸ್ಟ್ಮೆಂಟ್ ಕೊಡಲ್ಲ ಅಂತ ನಾನು ನಿಮ್ಗೆ ಹೇಳಿದ್ದೀನಿ. ವಿರಳವಾದ ಸಂದರ್ಭದಲ್ಲಿ ಅತ್ಯಂತ ಮುಖ್ಯವಾದ ಕಾರಣ, ಏನು ತುರ್ತು ಕಾರಣ ಇದ್ದರೆ ಮಾತ್ರ ಅಡ್ಜಸ್ಟ್ಮೆಂಟ್ ಕೊಡ್ತಾರೆ, ಎಲ್ಲರೂ ಕೊಡೋದಿಲ್ಲ, ಗೊತ್ತಾಯ್ತಾ? ಆಮೇಲೆ ಎರಡು ವರ್ಷದೊಳಗೆ ಆರ್ಗ್ಯುಮೆಂಟ್ ಮುಗಿಸ್ಬೇಕು, ಜಡ್ಜ್ಮೆಂಟ್ ಆಗೋದು. ಆ ಕಡೆ ಬೇಕಾದ್ರೆ ಹದಿನೈದು ದಿವಸ ಒಂದು ತಿಂಗಳು ಜಡ್ಜ್ಮೆಂಟ್ ಆಗೋಗುತ್ತೆ, ಗೊತ್ತಾಯ್ತು? ಎರಡು ವರ್ಷ ಒಂದು ತಿಂಗಳು ಅಥವಾ ಎರಡು ತಿಂಗಳು ಜಡ್ಜ್ಮೆಂಟ್ ಆಗೋಗುತ್ತೆ. ಇದು ಸಿ ಪಿ ಸಿಯ ಜಾರಿಗೆ ಬಂದಿರತಕ್ಕಂಥ ತಿದ್ದುಪಡಿ, ರಾಜ್ಯ ಸರ್ಕಾರ ಮಾಡಿರ್ತಕ್ಕಂಥ ತಿದ್ದುಪಡಿಯ ಮುಖ್ಯಾಂಶಗಳು. ಇದು ಪ್ರಾಕ್ಟಿಕಲ್ಲಾಗಿ ದಿನನಿತ್ಯದ ಬದುಕಿನಲ್ಲೇ ದಿನನಿತ್ಯ ನಾವು ಕೋರ್ಟಲ್ಲಿ ಕೇಸ್ ನಡೆಸ್ಬೇಕಾದ್ರೆ ನಮಗೆ ಎದುರಾಗ್ತಕ್ಕಂಥ ಒಂದು ಒಂದು ನಿಯಮಗಳು ಅಥವಾ ಕಾನೂನು, ಇದನ್ನು ನೀವು ತಿಳ್ಕೋಬೇಕು. ಈ ಪ್ರಕಾರವಾಗಿ ತಾವು ತಮ್ಮ ವಕೀಲರು ಕೇಸ್ ನಡೆಸ್ತಾರೆ, ತಾವು ಅವ್ರಿಗೆ ಸಹಕಾರ ಕೊಡಬೇಕು. ಯಾಕಂದರೆ ನಮ್ಮ ಮುಂದೆ ಇರ್ತಕ್ಕಂಥ ಕೋಟ್ಯಾಂತರ ಲಕ್ಷಾಂತರ ಕೇಸ್ಗಳು ಬೇಗ ಬೇಗ ವಿಲೇವಾರಿ ಆಗೋದಕ್ಕೆ ಎಲ್ಲರೂ ಸಹಕಾರ ಕೊಡಬೇಕು. ಇದರ ಎಲ್ಲರದ್ದು ಜವಾಬ್ದಾರಿ ಇದೆ. ವಕೀಲರು, ನ್ಯಾಯಾಧೀಶರು, ಕೋರ್ಟ್ ಸ್ಟಾಫು, ಅಡ್ವೊಕೇಟ್ಸು, ಗೊತ್ತಾಯ್ತಾ, ಎಲ್ಲರದ್ದು ಪಾತ್ರ ಇದೆ. ಆ ಪಾತ್ರವನ್ನು ನಾವು ಯಶಸ್ವಿಯಾಗಿ ಒಬ್ರಿಗೊಬ್ಬರು ಜವಾಬ್ದಾರಿಯಿಂದ ನಿರ್ವಹಿಸಿದರೆ ಈ ಕಾನೂನಿಗೊಂದು ಅರ್ಥ ಬರುತ್ತೆ. ಕಾನೂನು ಬಹಳ ಅತ್ಯುತ್ತಮವಾದ ಕಾನೂನು. ಶೀಘ್ರ ವಿಲೇವಾರಿಗೆ ಅನುಕೂಲ ಮಾಡಿಕೊಡುವಂತಹ ಮತ್ತು ಕೋರ್ಟ್ನಲ್ಲಿ ಹೆಚ್ಚು ಕಾಲವನ್ನು ಕಳೆಯದಂತೆ ಮಾಡುವಂತಹ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ನಾವುಗಳು ಒಂದು ದಿಟ್ಟ ಹೆಜ್ಜೆಯನ್ನು ಇಡ್ತಾ ಇದ್ದೀವಿ. ಆ ದಿಟ್ಟ ಹೆಜ್ಜೆಯನ್ನಿಟ್ಟು ಬೇಗ ನಮ್ಮ ವಿವಾದಗಳನ್ನು, ಕೇಸ್ಗಳನ್ನು ತೀರ್ಮಾನ ಮಾಡಿಕೊಳ್ಳೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.